Welcome Palli, welcome, welcome my gorgeous wife. ಇರು, ನಾನು ಬರ್ತೀನಿ. ಪಲ್ಲಿ, ಏನಾಯ್ತು? ಇದೆಲ್ಲ ಏನು ಅಂತ ನೀನು ಯೋಚನೆ ಮಾಡ್ತಿದ್ಯಾ? ನಾಲ್ಕು ದಿನ ಟೈಮ್ ಇದೆ ಅಂತ ಹೇಳಿದ್ಯಲ್ವಾ? ಸೊ ನಾಲ್ಕು ದಿನದಲ್ಲೇ ನನ್ನ ಲವ್ ಏನು ಅಂತ ನಾನು ನಿಂಗೆ ಪ್ರೂವ್ ಮಾಡ್ತೀನಿ. ಮದುವೆ ಆಗಿದ್ದ ಮೊದಲನೇ ರಾತ್ರಿನೇ ನಾವಿಬ್ರು ದೂರ ಆಗ್ಬಿಟ್ವಿ. ಸೊ ಅದಕ್ಕೆ ಇದೇ ಕತ್ಲೆ ರಾತ್ರಿಲಿ ನಾವು ಹೊಸ ಬದುಕನ್ನು ಶುರು ಮಾಡಬೇಕು ಅಂತ ಇದೆಲ್ಲ ಅರೇಂಜ್ಮೆಂಟ್ಸ್. ಅಂದ್ರೆ it's just a propose day. ನಾನು ನಿನಗೆ ಪ್ರಪೋಸ್ ಮಾಡ್ತೀನಿ ಅಷ್ಟೇ, ಬೇರೆ ಏನೂ ಇಲ್ಲ. ಓಕೆ ಪಲ್ಲಿ, ಬಾ, let's go.